ತ್ರಾಸ ಮಾಡ್ಕೋತಿ ಬಾ, ಸೀಟ್ ಖಾಲಿ ಎತ್ಕೊಂಡ್ರಿ ಬಾ.
ನಮ್ ಡೈರೆಕ್ಟ್ ಗಜ್ವಾನೆ.
ಯವ್ವಾ ಒಟ್ಟ ಸೊಂಟ ಹೇಳ್ರಿ, ಯಾವ ರೂಮ್ ಮಾಡೋಣ? ಮಗಳನ್ನು ಬಾಡಿಗೆ ಕೊಡೋದು ಇದೆ ಅಂತ ಬರ್ದಾನವ. ನೀವು ಅವ್ರ ಮಗಳದಲ್ಲ, ನಡ್ರಿ ಪಟ್ ನಡ್ರಿ.
ಎದಕ್ಕ?
ಏ ತಾಸಿಗೇನು ಬಾಡಿಗೆ ನಿಮ್ಮದು, ದಿನಕ್ಕೇನು ಬಾಡಿಗೆ, ವರ್ಷಕ್ಕೆ ಎಟ್ಟು, ತಿಂಗಳಿಗೆ ಎಟ್ಟು ಹೇಳ್ರಿ, ಪಟ್ನ ಹೇಳ್ರಿ.
ಏಯ್ ಏನ
ನಡ್ರಿ ಹೋಗೋಣ.
ಕುತ್ತಿಗೆನ ಹೆಚ್ಕಿ ನೀನು ಅಂದಂಗ ಮನಿ ಕೊಡಿಸ್ತೀನಿ ಇಲ್ಲ ನಂಗಿಲ್ಲ.
ಎದಕ್ಕ?
ನೀನ್ ಕೆಲಸ ಮಾಡ್ತೀರಿ?
ನಾನು ಸಾಲಿ ಮಾಸ್ತರ್ ಅದೇನ್ರಿ.
ಯವ್ವ
ಏ ಅದನ್ನ ಎತ್ತ ಬಿಡಿಯವ ಮಳೆಗಾಲ. ನನ್ನಂಗೆಲ್ಲರೂ ಒಳ್ಳೆಯರಿರಂಗಿಲ್ಲ. ನಾನೊಬ್ಬನೇ ಈಗ ರಾಮನ ರಾಮ ಬಿಟ್ರೆ ನೆಕ್ಸ್ಟ್ ನಾನ.
ಯಪ್ಪ, ಎಟ್ಟೆಟ್ಟು ಮಂದಿ ನಳಗಾಲ ಹಚ್ಚಿತ್ತೋ ಯಪ್ಪ.
ಇಲ್ಲ
ನಮ್ ಡೈರೆಕ್ಟ್ ಗಜ್ವಾನೆ.
ನಿಲ್ತಿದ್ದೆ ನಾನು ರೋಡಿಗೆ, ಆಕಿದೊಂದು ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡು ತಿಪ್ಪಣದೆತ್ತಿ ನಂಗ ಬರುತ್ತಾಳು, ನನ್ನ ನೋಡಿ ನಗುತ್ತಾಳು. ಮಂಗಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮಂಗಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲು ಬಲು ದೂರ. ಥೋ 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 ಹುಟ್ಟಬಾರ್ದ್ರಪ್ಪ, ಏಳು ಜನ್ಮಕ್ಕೆ ಗಂಡ್ಮಕ್ಳಾಗಿ ಹುಟ್ಟಬಾರ್ದು. ಏನು ಮಾಡ್ತೀರಿ ಗಂಡ್ಮಕ್ಳಾಗಿ ಹುಟ್ಟಿ? ಅಲ್ಲಿ ನಮ್ಮ ಅಪ್ಪ ನಮ್ಮ ನನ್ನ ಹೆಸರಿಗೆ ಒಂದು ಐದು ಎಕರೆ ಹೊಲ ಮಾಡಿಟ್ಟ. ನಡಿ ಅವನು ಹೊಯ್ಕೊಂತ ಹೋಗ್ಬಿಡ್ತದು. ಯಾಕ ಈಗ ಬೇಕಾಗಿತ್ತು ಅನ್ನೋದು? ಹೇ ನಿನ್ನ ನನಗೊಬ್ಬ ದೋಸ್ತ ಅದನ್ರಿ, ಭಾರಿ ದೋಸ್ತ ಅದನ. ಮೊದ್ಲು ಎರಡು ಎಕರೆ ಹೊಲ ಹಚ್ಚಂದ. ಎದಕ್ಕೆ ಅಂದೆ? ಅಂದರ ಬರಾಡೋಣ ಅಂತ ಹೇಳಿದ. ಹ್ಞೂ ಅಂದೆ. ಎರಡು ಎಕರೆ ಹೊಲ ಹನ್ನೆರಡು ಎಕರೆ ಮಾಡಿ ಕೊಡ್ತೀನಿ ಅಂದ. ಹಚ್ಚಿದೆ ಎರಡು ಎಕರೆ ಹೊಯ್ಕೊಂತ ಹೋಗ್ಬಿಡ್ತೆ ಅದು. ಮತ್ತಿನ್ನು ಮುಂದೇನು ಮಾಡೋದು? ಇನ್ನು ಎರಡು ಎಕರೆ ಉಳ್ದಿತ್ತು, ಬಾ ಹೋಗೋಣಂದ. ಎಲ್ಲಿಗೆ ಅಂದೆ? ಓಸಿ ಹಚ್ಚಕ್ಕೆ ಹೋಗೋಣ ಬಾ ಅಂದ. ಅದು ಹೊಯ್ಕೊಂತ ಹೋತು. ಇನ್ನೆಲ್ಲಿ ಕೂಳಿಗಿಲ್ಲ ನೀರಿಗಿಲ್ಲ. ನಮ್ಮಪ್ಪನ ಹೆಸರಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಆಸ್ತಿ ಇಟ್ಟಿದ್ರಿ ಹೊಲದಾಗ. ಹೆಂಗಾರ ಮಾಡಿದ ನಾನು ದೊಡ್ಡ ಕಳಸನಂತೆ ಬಂದೆ. ಇನ್ನು ಅವನ ಕೈಗೆ ಸಿಕ್ಕರ ಹಾಳಾಗಿ ಹೋಗ್ತೀನಿ ಅಂತೇಳಿ ಇಲ್ಲಿ ಬಂದೀನಿ. ಏನಾಗತ್ತ ದೇವರ ಬಲ್ಲ ಅವನು ಅವನದನ್ನ.
ನಮ್ ಡೈರೆಕ್ಟ್ ಗಜ್ವಾನೆ.
ಕರೆನ ಟೈಮ ಸುಮಾರು ಐತಿ ನಾನು ಓಸ್ರು ಬೈಯೋರಾದ್ರು. ಈಗೇನಿಲ್ಲ ನೋಡ್ರಪ್ಪ, ಅದು ಹತ್ತು ಲಕ್ಷ ರೂಪಾಯಿ ತಗೊಳ್ಳೋದು, ಚಲೋ ಹುಡುಗಿ ನೋಡೋದು, ಮದುವೆ ಆಗೋದು. ಏನು ಅಲ್ಲೇ ಇಲ್ಲಿ ತೆಳ್ಳಗ ಬಳ್ಳಗ ಕೆಂಪಗೊಂದು ಹುಡುಗಿ ಬರಕತ್ತಲ್ಲ, ಬರ್ಲಿ ಬರ್ಲಿ ಬರ್ಲಿ, ಈಕಿನ ಮದುವೆಯಾಗಿ ಊರು ಬಿಟ್ಟು ಬಿಡದ.
ನಮ್ ಡೈರೆಕ್ಟ್ ಗಜ್ವಾನೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದ ನಾರ್ತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರ್ತಾಳ ಆಕೆಯ ಮಗಿನ ಬಾಗಿಲ.
ಕೆಂಪಾನ ಹೆಣ್ಣಾಕಿ ನೆಪ್ಪಿಗೆ ಬರುವಾಕಿ, ಹಿಂಡಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದನ ತವ ಕೂದಲ, ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಆಕಿಯ ಮನಿಯ ಬಾಗಿಲ, ಆಕಿಯ ಮನಿಯ ಬಾಗಿಲ.
ಎತ್ತು ನಿನ್ನ ಗಾಂಡೀವ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ.
ಲಂಗದಾಗ ಹಾದಿಲ್ಲ, ನಾ ಬಲಕ್ ಹಾದಿನಿ. ಮನುಷ್ಯರ ಹೌದಲ್ಲ ಮರ, ಯಾ ನಮ್ನಿ ಹಾಯ್ತಿರಿ ಗೊತ್ತಾಗತ್ತಿಲ್ಲ.
ಏ ನಿನ್ನ ಹೋಗದು ಹುಗ್ಗಿ ಉಣ್ಲಿ, ನಿನಗ್ ಬರಬಾರ್ದು ಬಂದು ಹೋಗ್ಲಿ, ನಿನ್ನ ಚಡ್ಡ ಕಪ್ಪಿ ಬಿಡ್ಲಿ. ಏಯ್ ಯಾವ ಜಿಗಳೆ ಹಳೆ ಜಿಗಳೆ ಕಣ್ಣಿಗೆ ಕಾಣಿಸ್ತಾವಿಲ್ಲ ನೀನು?
ನಾವು ಯಾವತ್ತು ಏಕೆ ಪಿಂಡ್ರಿ ಚಡ್ಡೆ ಕಪ್ಪಿ ಬಿಟ್ರೆ ಕಪ್ಪಿ ಹರಡಂಗಿಲ್ಲ ಒಳಗೆ, ಗೊತ್ತಾಗತ್ತಿಲ್ಲ. ಅವನು ಒಟ್ಟು ದಾರ್ಯಾಗ ಹರಿದ ಹುಡುಗ ಅಡ್ಡಾಡಂಗಿಲ್ಲ ನೋಡಿ ಈಗ. ಗಾಂಡ್ರದ್ರಲ್ಲ ಮನ್ಯಾಗ ನಿಮ್ಮ ಅವ್ವ ಹೇಳ ಯಾವಕ್ಲೇ ನೀನು?
ಏ
ಅವ್ವಾ
ಯಾವ ನೀನು?
ನಮಸ್ಕಾರ ರೀ.
ನಮಸ್ಕಾರ. ಹೋಗ್ಲಿ, ಎಟ್ಟು ಕಬರ್ಗೆಟ್ಟು ಎಲ್ಲಿ ಹೊಂಟ್ರಿ?
ಆರ ಆರಾಮದ್ರಿ?
ಯಾಕೋ ಇತ್ತಿತ್ಲಾಗ ಮೈಯಾಗ ಹುಷಾರ ಇಲ್ಲ
ನನಗೆ ಗೊತ್ತಾಗೈತ್ರಿ, ಅದಕ್ಕೆ ನಾ ಇವತ್ತು ನಿಮ್ಮನ್ನು ಭಾಳ ಕಾಡಂಗಿಲ್ರಿ.
ಹದಿನಾರು ವರ್ಷ ಬೇಕಾದವ ಬೇಕಾದಂದ, ಆದ್ರ ನಾವ್ ಹೇಳುದು ಒಂದ, ಈ ಸಲ ಕಪ್ ನಮ್ದ.
ಅನಬಾಡ್ರಿ ಮರಿ, ಹಿಂಗಂದ ಹದಿನಾರು ವರ್ಷ ಕಾದೀವಿ, ಒಳ್ಳೆಲ್ಲಿ ಕಪ್ಪರಕ್ಕೆ ಹೊಕ್ಕವು.
ಆಗೈತೆ
ಹಾ ಹಾ, ನೀವು ಬಂದು ಹಾದಿದ್ದನ್ನ ಡೆನ್ಲಾಪ್ ಗಾದಿ ಹಾದಂಗಾತ್ ನೋಡ್ರಿ, ಡೆನ್ಲಾಪ್ ಗಾದಿ ಹಾದಂಗಾತ್ರಿ.
ಈಗ ನನ್ಗ. ಏನದ ನಾ ಬಂದ್ ಹದದಕ ಗಾದೆಟ್ಟ ಯಾಕ ಆದ್ರ ಇಟ್ಟ ತ್ರಾಸ ಮಾಡ್ಕೋತಿ.
ಅಷ್ಟು ಮೆತ್ತಗಿತ್ರಿ ನಮಗದು.
ಬಾ ಸೀಟ್ ಖಾಲಿ ಎತ್ಕೊಂಡ್ರ ಬಾ.
ನಮ್ ಡೈರೆಕ್ಟ್ ಗಜ್ವಾನೆ.
ಯವ್ವಾ ಒಟ್ಟ ಸೊಂಟ ತೋರಿಸ್ಬೇಡ್ರಿ. ಇತ್ತಿತ್ಲ ನಿಮ್ಮ ಸೊಂಟ ಅಂದ್ರೆ ಆಗಿ ಬರುವಲ್ಲ ನನಗೆ. ಏನು ಸೊಂಟ್ರಿ ನಿಮ್ಮ ಸೊಂಟ?
ಯಾಕೇನಾಯ್ತು?
ಹಾಗಲ್ಕಾಯಿ ಬಳ್ಳಿ ಆಗೈತಿ ಅದು. ಉಪ್ಪು ಕರ ಕಡ್ಕೊಂಡ್ ತಿಂದ್ಬಿಡ್ಲಿ ಅಂದ್ರೆ ಸುಮ್ಮನೆ
ಗಜ ಗಜ ಮಾಡಿ.
ಬಂದ ನೋಡ್ಲ ಒಂದ್ ಕೈ
ನೋಡ್ರಿ. ನಿಮ್ದು ಐತಿ ಸೊಂಟ, ಬಳಕೋ ಬಳ್ಳಿ ಆಗೈತಿ. ಕೆಲವೊಂದಿರ್ತಾವು ಬ್ಯಾರಲ್ ನುಂಗದಾಗ ಆಗಿರ್ತಾವು.
ಹೆಂಗಿರ್ತಾವು?
ಅವು ಗಂಡ ಕರಿಬೇಕು, ಒಮಿನಿ ಕಾರ್ ಹೊಡೆದಂಗ ಆಗತ್ತೆ. ಹಿಂಗೇನು ಬೇಕ್ರಿ ಅಂತ. ಆರಾಮದ್ರಿ?
ಆರಾಮದೀನಿ.
ಮತ್ತೆ ಹೆಂಗ್ರಿ?
ಇತ್ತಿತ್ಲಾಗ ಯಾಕೋ ಏನೋ ಯಾಕೋ ಮೈಯಾಗ ಹುಷಾರಿಲ್ಲ.
ಹ್ಞೂ ಅವ್ವಾ ಅನ್ಬೇಡ್ರಿ, ಮೊದ್ಲ ಹೀಟ್ನ್ಯಾಗದೀನಿ ನಾನು, ಭಾಳ ವರ್ಷ ಆತು. ನೀವು ಆರಾಮದ್ರಿ ಅಲ್ಲ?
ಆರಾಮ್ದಿನಿ. ಇಟ್ಟು ಕಬ್ರಿಗೆಟ್ಟ ಎಲ್ಲಿ ಹೊಂಟಿ?
ಇಲ್ರಿ, ನಾನು ಊರಿಗೆ ಹೊಸ್ತಾಗಿ ಬಂದೇನ್ರಿ.
ಆ
ಊರ ಮನೆ ಹುಡುಕಾಡಕೈತೆ, ಒಂದು ಮನೆ ಖಾಲಿ ಇಲ್ರಿ.
ಹೆಂಗ ಕಬ್ರಿಗೆಟ್ಟು ಹುಡುಕಿದ್ರ ಮನೆ ಸಿಗ್ತಾವ?
ಹಾ,
ಹೋಗ್ಬೇಕು, ಗಲ್ಲಿ ಗಲ್ಲಿ ಹುಡುಕಾಡ್ಬೇಕು, ಓಣಿ ಓಣಿ ಹುಡುಕಾಡ್ಬೇಕು. ಬಾಗಿಲ್ ಮನಿ ಹಿಂದ ಹಿಂದ ನೋಡ್ಬೇಕ, ಮನೆ ಯಾವ್ದು ಖಾಲಿ ಒಣಗಿರ್ತೈತ್ಲ ಹಿಂದ, ಆ ಮನೆ ಖಾಲಿ ಇರ್ತೈತಿ.
ಎಲ್ಲ ಮನೆಗೆ ಅಡ್ಡಾಡಿದ್ದೀನಿ ನಾನು.
ಆ
ಯಾವ ಮನೆ ಬಸ್ಸಲ್ಲಿ ಖಾಲಿ ಹಿಂದೆ ಹೋದೆ, ಅಲ್ಲಿ ಖಾಲಿ ಇರಲ್ರಿ.
ಏನಾಯ್ತು? ಆ
ಯಾಕಂದ್ರೆ ಬಸ್ಸಲ್ ಪೈಪ್ ಒಣಗಿ ಬಿಟ್ಟಿತ್ತದು.
ಮತ್ ನೀನ ಒಣಗಿ ನೀನು ಬಾಚಲು ಹೆಂಗ ಒಣಗಿರ್ಬೇಕದು?
ಇಲ್ರಿ, ಮನಿ ಹುಡುಗಿ ಹುಡುಕಿ ಹಿಂಗೆ ಆಗೇನ್ರಿ ನಾನು.
ಹೌದಾ?
ಹ್ಞೂ ಬಿಡ್ರಿ. ಏನ್ ಈ ಊರಾಗ ಮನಿ ಕಟ್ಟಿಸಿ ಮನಿ ಹೋಗಿಸ್ಯಾರು, ಏನು ಮಂದಿ ಹೋಗಿಸಿ ಮನಿ ಕಟ್ಟಿಸ್ಯಾರು ಒಂದು ತಿಳಿವಲ್ ನನಗೆ.
ಹಾ, ಒಂದರ ಬಾಗಿಲು ಸಿಕ್ತಿಲ್ಲ ನಿಮಗ?
ಒಂದು ಬಾಗಿಲು ಸಿಕ್ತ್ರಿ, ಅದು ಎಂಟನೇ ವಾರ್ಡ್ ಒಂಬತ್ತನೇ ಮನಿ ರೀ.
ಸಿಕ್ತ್ಯಾ? ಎಂಟನೇ ವಾರ್ಡ್ ಇಲ್ಲಿ, ಒಂಬತ್ತನೇ ಮನಿ.
ಎಂಥ ಹುಚ್ಚರಣ ಮಗನ್ರಿ ಅವ.
ಯಾಕ ಏನಾಯ್ತು?
ಎಲ್ಲಾರು ಏನು ಬರಿತಾರೆ ಮನೆ ಖಾಲಿದ್ರ?
ಏನಂತ ಬರೀತಾರ?
ಇಲ್ಲಿ ಮನೆಯನ್ನು ಬಾಡಿಗೆ ಕೊಡಲಾಗುದೆ ಅಂತ ಬರಿತಾರಲ್ರಿ.
ಬರೀತಾರ.
ಈ ಮಗ ಏನ್ ಬರ್ತಾನ ಗೊತ್ತನ್ರಿ?
ಏನ್ ಮಾಡಿದ?
ಇಲ್ಲಿ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರ್ತಾನ ಅವ.
ಯವ್ವಾ,
ಏನು ಮಗಳನ್ನೇನು ತಿಂಗಳಿಗೆ ಬಾಡಿಗೆ ಕೊಡ್ತಾನ, ಏನು ವಾರಕ್ಕೆ ಕೊಡ್ತಾನ, ಏನು ಹದಿನೈದು ದಿನಕ್ಕೆ ಕೊಡ್ತಾನ, ಏನು ದಿನಕ್ಕೆ ಕೊಡ್ತಾನ, ತಾಯಿಸಿ ಕೊಡ್ತಾನ, ನಿಮಿಷಕ್ಕೆ ಕೊಡ್ತಾನ?
ಆ ಆ
ಅಲ್ರಿ, ನಾನು ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡೋದು ಕೇಳೀನಿ, ಈ ಕ್ಯಾಶೋ ಪ್ಯಾಡು ಬಾಡಿಗೆ ಕೊಡೋದು ಕೇಳೀನಿ, ಮಗಳನ್ನ ಬಾಡಿಗೆ ಕೊಡ್ತಾನ, ಆಕೆ ಮಗಳ ಹೆಂಗಿರ್ಬೇಕು, ಎಂಥ ಫಿಗರ್ ಇರ್ಬೇಕಂತ ವಿಚಾರಕ್ಕೆ ಬಿದ್ದೀನಿ ನಾನು.
ಹೌದು ಹೌದು, ಮಗಳನ್ನ ಬಾಳಿಗೆ ಕೊಡ್ತನಂದ ನಾನು.
ಹ್ಞೂ ರೀ,
ಹಾ ಗಜ ಎಲ್ಲಿ ಗಜ.
ಒಂದ್ ಸಲ.
ಏನೋ ಇದ್ರ ಅರ್ಥ?
ಅರ್ಥ ನನಗಲ್ರಿ, ನಿಮ್ಮ ಅವ ಬರ್ದದ್ದು ಹೇಳಕತ್ತೀನ್ರಿ ನಾನು. ಹೌದಲ್ರಿ, ಮಗಳನ್ನ ಬಾಡಿಗೆ ಕೊಡ್ತಾನೆ, ಯಾರನ್ನ ಕೇಳಕ್ ಹೋಗೋಣ ನಾವು? ಇನ್ನು ಮಗಳನ್ನ ಕೇಳಿ ಅವ್ರ ಅಪ್ಪನ ಕೇಳಿ ನಾನು ಕೇಳ್ರಿ, ಮಗಳ ಹೆಂಗಿರ್ಬೇಕಕ್ಕಿ?
ಮಗಳು ಹೆಂಗೆ ಕಿರುವಲಕ್ಕ ಬಾಗಲ ಬಡಿದೆ, ಯಾರು ಬಂದ್ರು?
ಬಾಗಲ ಬಡ್ದೆ, ಅವ ಬಂದ್ರಿ, ಅವ ದರಿದ್ರ ಮಗ ಬಾಂಡ್ಲಿ ಇದ್ದ, ಮುದಕಿದ್ದ, ಹಿಂಗ ಅಡ್ಡಾಡ್ತಾನ ನೋಡ್ರಿ.
ಯಾರು? ಹಾ,
ನಿಂದ್ರಕ ಸತ್ವಿಲ್ಲ, ಮತ್ ಮಗಳನ್ನೇನು ಬಾಡಿಗೆ ಕೊಡ್ತಾನವ? ಅಲ್ಲ, ಅವ್ರ ಅಪ್ಪನ ಹಂಗದನ ಮಗಳ ಹೆಂಗಿರ್ಬೇಕು ಅವನು ಮಕ್ಕಿ?
ಅಪ್ಪನ ಹಂಗೈತಿ, ಮಗಳಂತ ಹೆಂಗಿರ್ಬೇಕಂದ್ಯಾ?
ಹಾ, ಮಗಳ ಹೆಂಗಿರ್ಬೇಕು?
ಮಗಳ ಅವನಕ್ಕಿಂತ ಬಿರ್ಸಿರ್ಬೇಕಲ್ಲ,
ಏ, ಅವ್ನು ನೋಡಿದ್ರೆ ನನ್ನ ಮಗಳ ಬಿರ್ಸ್ ಕಾಣಕ್ ಕಾಣಂಗಿಲ್ರಿ, ಅವ್ನ್ ಹುಟ್ಟಿಲ್ಲಕ್ಕಿ. ಭಾಳ ಮಾಡಿ ಮಗ್ಳ ಮನೆಗೆ ಬೀಜ ಹಾರಿರ್ಬೇಕದು.
ಹಂಗಿದ್ದ ಕಣ್ಣಿಗಿನ ಕಾಣ್ತಿತ್ತು.
ಕರೆಂಟ್ ಹೋದಾಗ ಗದ್ಲಾಗೈತಿದು. ಹೆಂಗ್ ಕಾಣ್ ಕಾಣ್ತಾವ್ರಿ ದರಿದ್ರ ನಮಗ? ಹಿಂಗ್ ಬ ಹಿಂಗ್ ಬಂದಿದ್ದು ಹಿಂಗ
ಹಾ, ಏ ನಿನ್ನ ಹೋಗದ್ ಹುಗ್ಗಿ ಉಣ್ಲಿ.
ಯಾರು ಬೇಕದೆ ಮಗ ಅಂದ, ಮನಿ ಬೇಕಾಗೈತ್ರಿ ನನಗಂತ ನಾನಂದೆ.
ಆ ಮನಿ ನಮ್ದ, ಅವ್ ನಮ್ಮಪ್ಪ ಕಣ್ಣು ಕಾಣಂಗಿಲ್ಲ, ಚಾಸ್ಮ ಇಲ್ಲ ಹಂಗ ಬರೆದ್ ಬಿಟ್ಟ ನಾವು.
ಆ ಹೇಳ್ರಿ, ಯಾವ ರೂಮ್ ಮಾಡೋಣ? ಮಗಳನ್ನು ಬಾಡಿಗೆ ಕೊಡೋದು ಇದೆ ಅಂತ ಬರ್ದಾನವ. ನೀವು ಅವ್ರ ಮಗಳದಲ್ಲ, ನಡ್ರಿ ಪಟ್ ನಡ್ರಿ.
ಎದಕ್ಕ?
ಏ ತಾಸಿಗೇನು ಬಾಡಿಗೆ ನಿಮ್ಮದು, ದಿನಕ್ಕೇನು ಬಾಡಿಗೆ, ವರ್ಷಕ್ಕೆ ಎಟ್ಟು, ತಿಂಗಳಿಗೆ ಎಟ್ಟು ಹೇಳ್ರಿ, ಪಟ್ನ ಹೇಳ್ರಿ.
ಏಯ್ ಏನ
ನಡ್ರಿ ಹೋಗಣ.
ಕುತ್ತಿಗೆನ ಹೆಚ್ಕಿ ನೀನು?
ಎದಕ್ಕ
ಮನೆ ಬೇಕಾ ಏನು ಮಗಳು ಬೇಕಾಗ್ಯಾಳ ನಿನಗ?
ಮತ್ತೆ ಮಗಳನ್ನು ಬಾಡಿಗೆ ಕೊಡೋದು ಅಂತ ಬರ್ದಾನಲ್ಲವ.
ಕಣ್ಣು ಕಾಣಂಗಿಲ್ಲ, ನಮ್ಮ ಅಪ್ಪಗ ಚಾಸ್ಮ ಹಾಕಲ್ಲ ಹಂಗ ಬರ್ದು ಬಿಟ್ಟ ನಾವು.
ಛೇ, ನಾ ಎಂಥ ಮನಸ್ಸು ಮಾಡಿ ಬಂದಿದ್ದೀರಿ. ನಮಗೂ ಮದುವೆ ಆಗಿಲ್ಲ, ಕನ್ಯೆ ಸಿಗಂಗಿಲ್ಲ.
ಖರೇನ?
ಮಗಳು ಬಾಡಿಗೆ ಕೊಟ್ಟಳ ಅಂದ್ಕೊಳ್ಳಿ, ಮತ್ತೆ ಯೂಸ್ ಮಾಡ್ಕೊಂಡ್ರ ನಾ ಟ್ರೈ ಮಾಡಿ ಬಂದಿದ್ದೆ, ಕೆಲಸ ಆಗಿಲ್ಲ.
ಒಟ್ ನಿನಗೆ ಮನೆ ಬೇಕು ಅಂದಂಗ ಮನೆ ಕೊಡಿಸ್ತೀನಿ, ಇಲ್ಲ ನಂಗಿಲ್ಲ.
ಮನಿ ಬೇಕ್ರಿ.
ನೀನ್ ಕೆಲಸ ಮಾಡ್ತೀರಿ?
ನಾನು ಸಾಲಿ ಮಾಸ್ತರ್ ಅದೇನ್ರಿ. ಏ ಅದನ್ನ ಎತ್ತ ಬಡಿಯವ ಮಳೆಗಾಲ. ನನ್ನಂಗೆಲ್ಲರೂ ಒಳ್ಳೆಯರಿರಂಗಿಲ್ಲ. ನಾನೊಬ್ಬನೇ ಈಗ ರಾಮನ ರಾಮ ಬಿಟ್ರೆ ನೆಕ್ಸ್ಟ್ ನಾನ.
ಯಪ್ಪ, ಎಟ್ಟೆಟ್ಟು ಮಂದಿ ನಳಗಾಲ ಹಚ್ಚಿತ್ತೋ ಯಪ್ಪ.
ಇಲ್ಲ
ನಮ್ ಡೈರೆಕ್ಟ್ ಗಜ್ವಾನೆ.
ನೋಡ್ರಿ, ನಮ್ಮ ಸಿಂಪಲ್ ಪಾಲಿಸಿ ಐತಿ. ನಾವಾಗ ಯಾರಿಂದ ಬೆನ್ನ ತಗೊಂಗಿಲ್ಲ. ನಮಗೂ ಏನ್ರಿ ನಮ್ಮಿಂದ ಓಪನಿಂಗ್ ಆಗ್ಬೇಕ ನಾವು ಬೇಕಾದ್ರೆ ಮಾಮನ ಕೇಳ್ರಿ, ಎಲ್ಲ ಗೊತ್ತದ ಮಾಮಗ. ಹೊಸವ ನಮಗ ಕಾಲಿಟ್ಟು ಒಂದು ಹೊಸ ಬೇಕು. ಇವು ಸೆಕೆಂಡ್ ಹ್ಯಾಂಡು ಥರ್ಡ್ ಹ್ಯಾಂಡ್ ಚೀ ಥೂ.
ಎದ್ರ ಸೆಕೆಂಡ್ ಹ್ಯಾಂಡ್ ಬೇಕು ನಿನಗ?
ಹಾ ಮನಿ ಹೌದು
ಮನಿ ಒಟ್ಟ ನಿನಗ
ಫಿಕ್ಸ್ ರೀ, ಮನಿ ಬೇಕು ಒಟ್ಟು ಮನಿ.
ಒಟ್ಟ ಮನಿ. ಆ ಮನ್ಯಾಗ ಯಾರು?
ಆದ್ರೆ ನಾನು ಇಷ್ಟು ದಿನ ಎಲ್ಲ ಗಂಡ್ಮಕ್ಳ ಶಾಲೆ ಕಲಿಸ್ತಿದ್ದೆ.
ಹಾ ಹಾ
ಆದ್ರೆ ಹೊಟ್ಟೆ ಕಿಚ್ಚಿನ ಮಂತ್ರಿ, ಪ್ರಿನ್ಸಿಪಾಲ್ರು, ಹೆಡ್ ಮಾಸ್ಟರ್ಗಳು ನನ್ನ ಮೇಲೆ ಭಾಳ ಹೊಟ್ಟೆ ಕಿಚ್ಚ ಅವ್ರಿಗೆ.
ಹೌದಾ?
ಯಾಕಂದ್ರೆ ಓನ್ಲಿ ಫಾರ್ ಲೇಡೀಸ್, ನನಗೆಲ್ಲ ಲೇಡೀಸ್ ನನ್ನ ಹತ್ರ ಬರ್ತಿದ್ರಲ್ಲ.
ವಾವ್, ಸೋ ನೈಸ್.
ಹ್ಞೂ ರೀ, ಟ್ಯೂಷನ್ ಹೇಳಿಸ್ಕೊಳಕ್ ಬರ್ತಿದ್ರು. ಆಮೇಲೆ ಎಕ್ಸ್ಟ್ರಾ ಕ್ಲಾಸಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಬರ್ತಿದ್ರಿ ಅವ್ರು.
ಹಾ ಹಾ
ಹಿಂಗಾಗಿ ಎಲ್ಲ ಕೆಲಸ ಬಿಟ್ಟು ಈಗ ಹೆಣ್ಮಕ್ಳು ಶಾಲೆ ಕಲ್ಸಕತ್ ಬಂದೀನಿ ರೀ ನಾನು.
ಖರೇನ?
ಹ್ಞೂ ರೀ,
ಯಾರ್ಯಾರು ಕಲ್ಸಿರಿ? ಎಷ್ಟೆಷ್ಟು ಮಂದಿ ಕಲ್ಸಿರಿ?
ಹೆಣ್ಮಕ್ಳು ಎಲ್ಲರೂ ಬಂದ್ರಿ. ಅರವತ್ತು ಏ ಅರವತ್ತರಿಂದ ಹಿಡಿದು ನೂರ ಹತ್ತರ ತನಕ ಯಾವ್ರು ಬರ್ರಿ, ಎಲ್ಲ ನಡೀತೇವೆ ನಮಗೆ.
ದೊಡ್ಡವರು ಸಣ್ಣವರು? ಹೌದಾ?
ಹ್ಞೂ ರೀ.
ಮತ್ ನಿಮ್ಮ ಕೈಯಾಗ ಕಲ್ತಿದ್ದಾರ ಭಾಳ ಎತ್ತರಕ್ಕೆ ಹೋಗಿರ್ಬೇಕಲ್ಲ,
ಅಯ್ಯೋ ಯಪ್ಪ ತರ್ರಿ, ನನ್ನ ಕೈಯಾಗ ಕಲ್ತ್ರೆ ಎಂತೆಂಥ ಮಂದಿ ಗೊತ್ತರ ನಿಮ್ಗೆ?
ಎಂತಂತವ್ರು?
ಮುದೋಳದಾಗ ಬಸ್ ಸ್ಟ್ಯಾಂಡ್ ಇದ್ರಿಗೆ ಸಾಲ ಹಿಡಿದು ಎಗ್ರೆ ಸಂಗಡಿ ಹೆಚ್ಚಾರಲ್ಲ, ನನ್ನ ಕೈಯಾಗ ಕಲ್ತಾರ ನೋಡ್ರಿ ಎಲ್ಲ ಅವ್ರು. ಆಮೇಲೆ ಈ ಶುಕ್ರವಾರ ರವಿವಾರ ಸಂತೆ ಕುರಿ ಮಾರ್ತಾರಲ್ಲ, ಅವ್ರು ನನ್ನ ಕೈಯಾಗ ಕಲ್ತವ್ರಿ.
ನಾನು ಕಲಿತ್ರಿ, ನಾನು ಏನೇನು ಹಾಕಿದ್ನಿಲ್ಲ,
ಅಯ್ಯೋ ಏನೇನು ಹಾಕಿದ್ರಲ್ರಿ, ಏನೋ ಹಾಕಿದ್ರಿ ನೀವು. ನೀವು ನನ್ನ ಕೈಯಾಗ ಸಿಕ್ಕಿಲ್ಲ ಅಷ್ಟ.
ಆದ್ರೆ ಏನ್ ಮಾಡೋದು,
ನನ್ನ ನನ್ನ ಕೈಯಾಗ ಕಲ್ತ್ಕೊಂಡ್ರಿ ಮೂರು ರೂಪಾಯಿಗೆ ಒಂದು ರೊಟ್ಟಿ, ಹತ್ತು ರೂಪಾಯಿಗೆ ಮೂರು ರೊಟ್ಟಿ, ಇಪ್ಪತ್ತು ರೂಪಾಯಿ ಪಲ್ಯ, ಇಪ್ಪತ್ತೈದು ರೂಪಾಯಿ ಬೇಕಾದಂಗೆ ಮಾರಿ ನೀವು. ಮನ್ಯಾಗ ಬಿಸ್ನೆಸ್ ಆಗಿಬಿಡ್ತದೆ.
ಹಂಗೆ ಹೇಳಾಕತ್ತಿಲ್ಲ ನಾನು. ಕಲಿತ್ರೆ ದೊಡ್ಡ ದೊಡ್ಡ ಉದ್ಯೋಗ ಮಾಡ್ತೀನಿ ಅಂತ.
ಏ ಬೇಕಾದಂಗೆ ಉದ್ಯೋಗ ಮಾಡ್ತೀರಿ.
ಏ ಹೋಗ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಈ ಕಲತ್ ನಾನೇನ್ ಮಾಡ್ಲಿ?
ನನ್ನ ಕಡೆ ಬರ್ರಿ. ಯಾವ ಕಲಿಯಾಕ ವಯಸ್ಸು ಬೇಕಾಗಿಲ್ಲ, ಮನಸ್ಸು ಬೇಕ್ರಿ.
ಹಿಂಗಂದ್ರೆ ಹಂಗಾದ್ರೆ ನಾಳೆ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಬಂದ್ಬಿಡ್ತೀನಿ
ಹ್ಞೂ ರೀ. ಎದಕ್ಕದ?
ಬರ್ಯಾಕ ಓದಾಕ.
ಛೀ, ಪಾಟಿ ಪೆನ್ಸಿಲ್ ಸಣ್ಣ ಹುಡುಗ್ರಿ ಅವು.
ಮತ್ತಿದೇನು ಒಂದೊಂದು ಏನದು?
ಒಂದೊಂದು ಪುಸ್ತಕ ತೊಗೊಂಬರ್ರಿ ಸಾಕು. ಅದು ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನ ಅಮಾಸಿಗಳು,
ಎಲ್ಲ ನಿಮ್ಮ ಅವನು ಉಣಿಗಳು, ದಾಂಪತ್ಯ ಜೀವನದ ಸಮ ಸಮಸ್ಯೆಗಳು.
ದಾಂಪತ್ಯದ ಜೀವನದ ಅಮಾಸಿಗಳು.
ಏ ಸಮಸ್ಯೆಗಳು.
ಏ ಹೋಗ್ಲಿ ಬಿಡ್ರಿ, ಎಷ್ಟು ಗಂಟೆಗೆ ಬರ್ಬೇಕು?
ಆ ರಾತ್ರಿ ಒಂದೂವರೆ ಮ್ಯಾಗ ಬರ್ರಿ. ಸಮರ ಯಾಕ? ಹೌದ್ರಿ, ಯಾಕಂದ್ರೆ ನನ್ನ ಮನೆಗೆ ಅಡಿಗೆ ಮಾಡಬೇಕು, ಗಡಿಗೆ ತೊಳಿಬೇಕು, ನೆಲಗೆಲ್ಲ ಒರೆಸ್ಕೊಂಡು ಆ ಖಾಲಿಯಾಗದ ಅವಾಗ ಹಾಕೇನ್ರಿ ನಾನು.
ರಾತ್ರಿನಾ?
ಹಾಂ, ಯಾಕಂದ್ರೆ ಎಂಟರಿಂದ ಹತ್ತು ವರ್ಷದ ಹುಡುಗಿಯರಿಗೆ ನಾನು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಕಳಿಸ್ತೀನಿ.
ಒಲ್ಲಪ್ಪ ಒಲ್ಲ.
ಐದು ಗಂಟೆಯಿಂದ ಮುದುಕಿಯರಿಗೆ. ನಿಮ್ಮಂಥ ಹರಿಯದ ಹುಡುಗಿಯರಿಗೆ ರಾತ್ರಿ ಒಂದೂವರೆ ಅಂದ್ರಿ.
ನಮ್ ಡೈರೆಕ್ಟ್ ಗಜ್ವಾನೆ.
ನಮ್ಮ ಒಮ್ಮೆ ಗಜ್ಜರ್ರಿ. ನೀವೇನು ಚಿಂತೆ ಮಾಡ್ಕೊಬೇಡ್ರಿ, ಬರ್ರಿ ನನ್ನ ಕೈಯ ಮೂರು ತಿಂಗಳು ಕಲ್ರಿ.
ಏ ಹೋಗ್ರಿ, ರಾತ್ರಿ ನಾನು ಯಾಕೆ ಬರ್ಲಿ? ಬಂದ್ರೆ ಹಗ್ಲಿನ ಬರ್ತೀನಿ,
ಹಗಲಿ ಬ್ಯಾಡ್ರಿ, ಬಿಸಿಲಿರುತ್ತ ಸೆಕಿ ಬ್ಯಾಡ್ರಿ, ಎ ಸಿಗೂ ಬದುಕಿಲ್ಲ ನಾವು.
ಪ್ಯಾನ್ ಹಚ್ತೀನಿ. ಏ ಬ್ಯಾಡ್ರಿ, ಬಂದ್ ನಮ್ಮಪ್ಪ ಬೈತನ್ರಿ.
ಹಂಗಲ್ರಿ, ನಿಮ್ಗೆ ಅರ್ಥ ಆಗೋಲ್ದು. ಯಾರು ನಿಮ್ಮಪ್ಪನ ಕರ್ಕೊಂಡು ಬರ್ರಿ, ಕಣ್ಣು ಕಾಣಂಗಿಲ್ಲ, ನೀವು ಮಾಡೋದು ನಮಗೆ ಗೊತ್ತಾಗಲ್ಲ, ನಾವು ಮಾಡಿದ್ವಿ.
ಅಂದ್ರೆ ನಿಮ್ಮ ಮನ್ಯಾಗ ನಿಮ್ಮ ಹೌದಾಳೇನ್ರಿ?
ಯಾರಿಲ್ರಿ, ಪರದೇಶ ನನ್ನ ಮಗ ನಾನು.
ಮತ್ ನಮ್ಮಪ್ಪ ಹೆಂಗ್ ಬರ್ತಾನ್ರಿ?
ಬರ್ತಾನ್ರಿ, ಬೇಕಾದ್ರೆ ನಿಮ್ಮ ಅಪ್ಪಗೆ ಯಾವ್ದ್ರ ಒಂದು ಮುದುಕಿನ ಸಟ್ಟ ಮಾಡ್ತೇನ್ರಿ. ಇಬ್ಬರಿಗೂ ಕಂಬನಿ ಸ್ಟಡಿ ಮಾಡಂತ ಹೇಳನ್ರಿ. ನಿಮ್ಮ ಅಪ್ಪ ತವ ಆಕೆ ಏನ್ ಮುದುಕ ಎಲ್ಲಿ ಕರ್ಕೊಂಬಂದಿಲ್ಲ ಯಪ್ಪ ಅಂತ ಆಕಿ ಬರೋಬ್ಬರಿ ಹಾಕಿ ಬಿಡ್ತೀರಿ.
ಅಂದ್ರೆ ಏನ್ ಬ್ಯಾತ ನಾವೇನ್ ಚಕ್ಕ ಆಡೋಣ?
ಬ್ಯಾಡ್ರಿ, ಇಬ್ರು ಕೂಡಿ ಚಂದಾಗಿ ಕೆಲಸ ಮಾಡೋಣ.
ಒಟ್ಟೇನ ನನ್ನ ಜೋಡಿ ಒಟ್ಟು ಸಾಲಿ ಕಲಿಬೇಕು ಹೌದಾ?
ಮೂರು ತಿಂಗಳ್ರಿ, ಮೂರು ತಿಂಗಳದಾಗ ನಿಮ್ಮನ್ನು ಮುಂದೆ ಬರ್ಸ್ಲಿಕ್ಕೆ ನನ್ನ ಹೆಸರು ಕೇಳ್ಬೇಡ್ರಿ ನೀವು.
ಮೂರ್ ತಿಂಗಳ ಅಲ್ಲ, ಒಬ್ಬೊಬ್ಬರ ಒಂದೊಂದ್ ತಾಸ್ನ್ಯಾಗ ಮುಂದೆ ಬರ್ತಾರಂತ.
ಏ ಅವರು ಲೇಟಾಗಿ ಕಲಿತಾರ್ರಿ ಅವರು.
ಹಾ,
ನಮ್ದು ಆಗಿಂದಾಗ ಆನ್ಲೈನ್ ನಮ್ಮದು.
ಆನ್ಲೈನಾ?
ಮೂರು ತಿಂಗಳು ಬೇಡ, ಎರಡೂವರೆ ತಿಂಗಳದಾಗ ನಿಮ್ಮನ್ನು ಮುಂದೆ ತರ್ತೀನಿ ನಾ.
ಎರಡೂವರೆ ತಿಂಗಳ?
ಅಯ್ಯೋ ಬೇಕಾದ್ರೆ ಇಂಗ್ಲೀಷ್ ಮಾತಾಡ್ತೀರಿ ನೀವು.
ಒಬ್ಬೊಬ್ಬ ಇಂಗ್ಲೀಷ್ ಸಹಿತ ಬರಾಕತ್ತ.
ಅಯ್ಯೋ ಬೇಕಾದ ಕಲೀರಿ ನೀವು.
ಆಯ್ತು ಬಿಡ್ರಿ.
ಹೌದ್ರಿ, ನಾನು ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ನಿಮ್ ನೋಡಿದ್ರ ಹೈಟ ವೇಟ ನಿಮ್
ಹ್ಞೂ ಬ್ಯಾಡ್ ತಡಿಯೋ, ಇನ್ನ ಮುಂದೆ ಭಾಳ ಅದಾವು,
ನೋಡಿದ್ರೆ ತಪ್ಕೋಬೇಕು ಅಂತ ಆಸೆ ಆಗುತ್ತೆ.
ಬರ್ರಿ ಮತ್ತೆ. ಇಲ್ಲ ಸರಿ,
ಎತ್ತು ನಿನ್ನ ಗಾಂಡೀವ.
ಮತ್ ಹೆಂಗ್ ಲವ್ ಮಾಡ್ಲಾ ನೀನ?
ಲವ್ ಹಂಗಲ್ರಿ ಅದು.
ಮತ್ ಹೆಂಗ
ದೂರ ನಾ ಉಪೇಂದ್ರ ಪ್ಯಾನ್ ನಾನು. ನಡಬರ್ಕಾಯ ಬಸ್ ಹಾದು ಹೋಗ್ಬೇಕು ಹಿಂಗ. ನಿಮ್ಮ ಕಣ್ಣಾಗ ನಾ, ನನ್ನ ಕಣ್ಣಾಗ ನೀವು, ಕಣ್ಣಾಗ ಕಣ್ಣಿಟ್ಟು ನೋಡ್ಬೇಕು.
ಕಣ್ಣ ಕಣ್ಣಿಟ್ರೆ ಹೆಂಗ್ ಮಕ್ಕಳಕಾವು?
ಅರ್ಥ ಮಾಡಿ ಆ ಅರ್ಥ ಮಾಡ್ಕೋಬೇಕ್ರಿ.
ಅರ್ಥ ಮಾಡ್ಕೋಬೇಕು.
ಒಬ್ರಿಗೊಬ್ರು ಜಗ್ಗಬೇಕು, ಅವಾಗ ಅದಕ್ಕೆ ಲವ್ ಅಂತಾರ. ಒಮ್ಮೆ ಬಡ ಬಡ ಬಂದ ಏ ಮತ್ ಅಲ್ಲಿ ಇದನ್ನ ಮಾಡಿದ್ರೆ ಲವ್ ಅಂತಾರ ಇದಕ್ಕೆ, ನಾಯಿ ಪ್ರೀತಿ ಅಂತಾರೆ ಇದಕ್ಕೆ. ಈ ನೋಡ್ರಿ, ಚಿತ್ತಿ ಮಳೆಗೆ ಎಂಟು ನಾಯಿಗೆ ಒಂದು ಒಂದ ಗಂಡ ನಾಯಿ ಬಂದ್ಬಿಟ್ಟು ಬೆನ್ನ ಹತ್ತಿರದಕ್ಕೆ ನಮಗೆ ಬೇಕಾ ಅದು ಮಳೆವು? ಅದಕ್ಕೆ ನಿಮ್ಮ ಬ್ಯಾಕ್ಗ್ರೌಂಡ್ ತಿಳ್ಕೊಬೇಕಲ್ಲ, ನಿಮ್ಗೆ ಎಷ್ಟು ಮಂದಿ ಲವ್ವರ್ ಅದಾರ, ಏ ಮಾವುಗಳು ಅದಾರೋ, ಹೌದಲ್ರಿ? ಮತ್ತೆ ನೀವು ಮಾವುಗಳು ಇದ್ರೆ ನಮ್ಗೆ ದೊಡ್ಡ ಕಷ್ಟ.
ಯಾವ ಇಲ್ಲ.
ಯಾ- ಯಾರಿಲ್ಲ ಮಾವುಗಳ ಇಲ್ಲ ಒಟ್ಟ. ಅಯ್ಯಯ್ಯೋ, ಅದಕ್ಕೆ ನಿಂಗೆ ಹತ್ತು ವರ್ಷ ಮುಂಚೆ ಸಿಗಂತ ಹೇಳಿದ್ ನಾನು ನಿನಗೆ.
ಯಾವಾಗ ಯಾವಾಗ ಬಾ ಲವ್ ಮಾಡಕ್ಕ
ಸ್ವರ್ಗೀಯ ಅಲ್ಲ ನನ್ನ ತಾಯಿ ಯಾಕೆ ಎದಕ್ಕ ಒಟ್ಟ ಹತ್ರ ಬೇಡ ಅಂತ ಹೇಳಕತ್ತಿಲ್ಲ ನಾನು. ದೂರಿಂದ ದೂರ ನಿಂತು ಮಾಡ್ರಿ, ಮನಸ್ಸು ಮನಸ್ಸು ಒಂದವ.
ಮತ್ ಹೆಂಗಾರ ಮಾಡ್ಬೇಕು? ಆಯ್ತು
ಅಯ್ಯ ಹೋಗ ಅಯ್ಯವ್ವ,
ಆನಿ ಮಾಡು, ಆನಿ ಮಾಡು.
ಬಾ,
ಎದಕ್ರಿ ಹೋಗೋಣ ಬರ್ರಿ
ಬರ್ರಿ ಬರ್ರಿ.
ನಡ್ರಿ.
ಕರಿತನ ಬಾರ ರತನ ಕಾರ ಡಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ ಕರಿತನ ಬಾರ ತರತನ ಕಾರ ಬಿಟಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ಕರಿತನ ಬಾರ ತರತನ ಕಾರ ಬಿಟಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡಿ ಕೌಂಡಿ ಮುಸುಕ ಪುಣ ಹತ್ತಕಿ ನನ್ನ ಕಾಡಾಕ ಮಾವ ಅನ್ನಾತಿ ನೀನ ಕಣಕ್ಕ ಕಂಬಿ ತಪ್ಪಿಸಿದಿನಿ ನನ್ನ ದಿಕ್ಕ.
ಹಿಡಿದುಲ್ಲ ಬುಕ್ಕ ದುಡಿದಾರ ಬದುಕ ನನ್ನ ಬಾಳಿಗೆ ಆಗಿ ಬೆಳಕ. ಹಿಡಿದುಲ್ಲ ಬುಕ್ಕ ದುಡಿದಾರ ಬದುಕ ನನ್ನ ಬಾಳಿಗೆ ಆಗಿ ಬೆಳಕ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತನ್ನ ಬಾರ ತರತನ್ನ ಗಾರ ಪ್ರೀತಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈ ಪೈಲೆ ಜೋರ. ಲಾ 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 ಲಾ.
ಹಿಂಗ ಲವ್ ಮಾಡುದ
ಹೆಂಗ್ ಮಾಡನ್ರಿ ಮತ್ತೆ? ಹೆಂಗ್ ಲವ್ ಮಾಡೋದ್ರಿ? ಇವ ಇವತ್ತ ಫಸ್ಟ್ ಇದು ಸಾಹಿತ್ಯ ಗೊತ್ತಿಲ್ಲ ಡ್ಯಾನ್ಸ್ ಮಾಡಿದ್ ನಾನು.
ಒಲ್ಲೆನಾ? ಹೋಗ ಹೋಗ,
ಅಲ್ಲಿ ಹೊಕ್ಕಿ ಬಿಡ್ರಿ, ನಾವು ಹೋಗಕ್ಕೆ ಒಲ್ಲೆಂದಿಲ್ಲ.
ನಿನ್ನಂತ ಜೋಡ್ ಲವ್ ಆಗಂಗಿಲ್ಲ ಹೋಗ. ನಮ್ಮ ಮಾವ ಬರ್ತಾನ, ಸೋದ್ರ ಮಾವ.
ಸ್ವಾದ್ರಮ ಒಬ್ಬ ಹೋದನ ಮತ್ತೆ ಹಿಡಿದ ನಮ್ಮ ಮಾವುಗಳು ಯಾರಿಲ್ಲ ಅಂತ ಹೇಳಿದ್ರಲ್ರಿ.
ಹಾ ಮಾವದಾನ.
ಹೇಳ್ರಿ ಅವಂಗ,
ಏಯ್ ನಮ್ಮ ಬಾಹುಬಲಿ,
ನಿಮ್ಮ ಮಾವ ಬಾಹುಬಲಿ ಹೇಳ್ರಿ ಅವಂಗ.
ಬಾಹುಬಲಿ
ನಾ ಚಡ್ಡಗಿಲಿ ಅಂತಿ ಅವ ಬಾಹುಬಲಿ ಅದನ್ನ ಹಿಂದಿಂದ ಬಂದು ಕಡಗ ಚುಚ್ಚ ಕಟ್ಟಪ್ಪ ಅಂತ ಹೇಳ್ರಿ ಅವಂಗ.
ನಮ್ಮ ಮಾವ ಬಂದ ನೆತ್ತಗ ಚುಸ್ತಾನ ಕಡ್ಗನ.
ನೆತ್ಯಾಗ ನಿಲ್ಕಿದ್ರ ಚುಸ್ತಾನವ.
ಏಯ್ ನಮ್ಮ ವೀರ ಮದಕರಿ,
ಆ ಇಲ್ಲ ಅಂಡ ಕರಿ ಇರ್ಬೇಕು ನೋಡವ. ಅವ ವೀರ ಮದಕರಿ ಆದ್ರ ನಾ ವೀರ ಮುದುಕಿಯರೇ.
ಸುಮ್ಮ ಹೋಗು
ಏ ಸುಮ್ಮ ಯಾಕ ಹಿಂಗ ಹೋಕ್ಕಿ ನಾನು? ಯಾಕೆ ಕೇಳ್ತಾರ ನಾನು? ಹಾಡಿಕೊಂಡದ ಮಳ ಮಾಡಿ ಮತ್ತೆ ಈಗ ಸುಮ್ಮ ಹೋಗ.
ಹೋಗ, ನಮ್ಮ ಮಾವ ಬರ್ತಾನ.
ಬಂದೆ ಬಂದೆ ಬಂದೆ
ಬಂದವ ನಿಮ್ಮ ಮಾವನ್ರಿ ಇವ.
ಬಂದೆ ಬಂದೆ
ಜಾತ್ರೆ ಕೊಡ ಮರ ಬಿದ್ದಾಗದ ನಿಮ್ಮ ಇಟ್ಟ ಸಹ ಆಗ್ಬಾರ್ದವ ಯವ್ವ. ಅಲ್ಲ ನಿಮಗ ಟೇಸ್ಟೇ ಇಲ್ಲ ನಿಮಗೆ.
ಯಾಕೇನಾಯ್ತು?
ಹೆಂಗಿರ್ಬೇಕು ಮಾವುಗಳು ಅಂದ್ರೆ ನನ್ನಂಗೆ ತೆಳ್ಳಗೆ ಬೆಳ್ಳಗ ನೀಟಾಗಿ ಚಂದಾಗಿರ್ಬೇಕಪ್ಪ. ಹೇಗದ ನೋಡ್ರ ಈಗ ಬರ್ತಾನೆ ಈಗ.
ಕರೆನ
ಬಂದೆ ಬಂದೆ
ಏನ ದೂರದ ನಾಳ್ರ ಅವ.
ಸುಮ್ ಹೋಗ.
ಸು ಯಾಕ ಹೋಗಲ್ಲ ಅಂದ್ರೆ ತಿಳಿತಾಳ್ರಿ ಹೋಕ್ಕೇನಿ ನಾನು, ಆರಾಮ್ ಹೋಕ್ಕೇನಿ. ಅಲ್ಲ ಅವ್ ಬಂದ್ರೆ ಹೇಳ್ರಿ, ಬಂದ್ರೆ ಹೇಳ್ರಿ ಅವಂಗ.
ಏ
ಬಂದೆ ಬಂದೆ.
ಎಲ್ಲಿ ಸಾಹಸ ಸಿಂಹ Kichcha Sudeep, rocking star Yash, challenge star Darshan ಬಂದಿಂದ ದಯವಿಟ್ಟು ಹೇಳಕ್ ಹೋಗ್ಬೇಡ್ರಿ.
ಹೋಗ ಅಲ್ಲಿ
ಹುಡ್ಕ್ಯಾಡಕ ಮುಂದೆ ಕಾಲ್ಮರ್ಲಿ ಹೊಡಿಬಾರ್ದು ನನ್ನ. ನಾವು ಬಂದ ಬಂದ.
ಹೋಗ.